ಕರ್ನಾಟಕ ಸಂಭ್ರಮ ಐವತ್ತರಡಿ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಕನ್ನಡ ಜ್ಯೋತಿ ರಥವು ಮಧುಗಿರಿಗೆ ಆಗಮಿಸಿದ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯಿತಿ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ಕನ್ನಡಪರ ಒಕ್ಕೂಟಗಳು ಕನ್ನಡದ ಜ್ಯೋತಿ ರಥವನ್ನು ಅದ್ದೂರಿಯಾಗಿ ಸ್ವಾಗತಿಸಿ ಪುಷ್ಪನಮನ ಸಲ್ಲಿಸಿ ಪಟ್ಟಣದ ಪಾವಗಡ ಗೇಟ್ನಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ವಿವಿಧ ಕಲಾ ತಂಡಗಳೊಂದಿಗೆ ಶಾಲಾ ಮಕ್ಕಳು, ಕನ್ನಡಪರ ಸಂಘಟನೆಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಕನ್ನಡ ಕಲಾಭಿಮಾನಿಗಳೊಂದಿಗೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಕನ್ನಡದ ಜ್ಯೋತಿ ರಥವನ್ನು ಮೆರವಣಿಗೆ ಮಾಡಲಾಯಿತು. ಇನ್ನು ಪೂರ್ವಭಾವಿ ಸಭೆಯಲ್ಲಿ ತಾಲೂಕು ದಂಡಾಧಿಕಾರಿಗಳು ಕನ್ನಡ ಜ್ಯೋತಿ ರಥಯಾತ್ರೆಯಲ್ಲಿ ಎಲ್ಲ ಅಧಿಕಾರಿಗಳು ಭಾಗವಹಿಸಲೇಬೇಕು ಎಂದು ಸೂಚಿಸಿದರು. ಆದರೆ ಕೆಲ ತಾಲೂಕು ಮಟ್ಟದ ಅಧಿಕಾರಿಗಳು ಗೈರಾಜರಾಗಿದ್ದಾರೆ.
ಮುತ್ತಂತಿರೋ ಈ ಮಣ್ಣಲ್ಲಿಯೇ ನಿಮ್ಮ ಮಗನಾಗಿ ಹುಟ್ಟುವೆನ ಪ್ರತಿ ಜನ್ಮ ಪ್ರತಿ ಜನ್ಮ. ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ಅಧ್ಯಕ್ಷರೇ, ಪದಾಧಿಕಾರಿಗಳೇ, ವಿವಿಧ ಸಂಘ ಸಂಸ್ಥೆಗಳೇ, ಪದಾಧಿಕಾರಿಗಳೇ, ಸಾರ್ವಜನಿಕರೇ, ಎಲ್ಲರೂ ಕನ್ನಡ ಅಭಿಮಾನಿಗಳೇ, ಇವತ್ತಿನ ದಿವಸ ತುಂಬಾ ಸಂತೋಷವಾಗಿದೆ. ಸರ್ಕಾರ ಆದೇಶ ಅನ್ವಯ ಇವತ್ತಿನ ದಿವಸ ನಮ್ಮ ತಾಲೂಕಿನಲ್ಲಿ ಗಡಿ ಭಾಗ ಅಂದ್ರೆ ಪಾವಗಡ ಗಡಿ ಭಾಗದಲ್ಲಿರ್ತಕ್ಕಂತಹ ನಮ್ಮ ಬರು ಮಾಡ್ಕೊಂಡಿದ್ದೀವಿ. ಈ ಕನ್ನಡ ರಥನ ಬಹಳ ಅಚ್ಚುಕಟ್ಟೆಯಿಂದ ನಾವು ಗಡಿ ಭಾಗದಿಂದ ಬರ್ತಾ ಇದ್ದೀವಿ. ಬಹಳ ಒಂದ್ ದಿವಸ ಮನಸ್ಸಲ್ಲಿ ಪ್ರತಿಯೊಂದು ಮನಸ್ಸಲ್ಲೂ ಸಂತೋಷ, ಸಂಭ್ರಮ, ಉಲ್ಲಾಸ. ಏನ್ ನಮ್ಮ ಸಂಸ್ಕೃತಿ, ಹಳ್ಳಿ ಸಂಸ್ಕೃತಿ ಇದೆ, ಸಂಪ್ರದಾಯ ಇದೆ, ಅದನ್ನ ಉಳಿಸ್ಕೊಬಿಟ್ಟು ನಾನು ನಿಜವಾಗ್ಲೂ ಬಹಳ ಸಂತೋಷದಿಂದ ಬರ್ತಾ ಇದ್ದೀನಿ. ಅದೇ ರೀತಿ ಇದು ಇವತ್ತು ಸಹ ಎಲ್ಲಾ ಸಂಘ ಸಂಸ್ಥೆಗಳನ್ನು, ಪದಾಧಿಕಾರಿಗಳು ಕಳೆದ ಹದಿನೈದು ದಿವಸದಿಂದ ಪೂರ್ವಭಾವಿ ಸಭೆ ಏನ್ ಆದೇಶ ಆಯ್ತು ಅವಾಗಿಂದಲೂ ಸಹ ಚೆನ್ನಾಗಿ ಮಾಡ್ಬೇಕು, ನಮ್ಮ ತಾಲೂಕಲ್ಲಿ ಇರ್ತಕ್ಕಂತಹ ಎಲ್ಲವನ್ನೂ ಚೆನ್ನಾಗಿ ಆಗ್ಬೇಕಂತ ಹೇಳ್ಬಿಟ್ಟು ಒಂದು ಆ, ಎರಡು ಸಾರಿ ಮೂರು ಸಾರಿ ಪೂರ್ವಭಾವಿ ಸಭೆ ಮಾಡ್ಬಿಟ್ಟು ನಾನು ಯಶಸ್ವಿಯಾಗಿ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ಈಗಾಗಲೇ ಎಲ್ಲ ಕನ್ನಡ ಬಗ್ಗೆ ನಮ್ಮ ಅಧ್ಯಕ್ಷರು ಎಲ್ಲ ಮಾತಾಡಿದ್ದಾರೆ. ಇನ್ನು ಉಳಿದೇ ಇರ್ತಕ್ಕಂತಹ ಏನೇನು ಕಾರ್ಯಕ್ರಮ ಇದೆ, ನಾಳೆ ಒಂಬತ್ತು ಗಂಟೆ ಒಳಗೆ ನಮ್ಮ ತಾಲೂಕಲ್ಲಿ ಈ ರಥವನ್ನು ಇಲ್ಲೇ ಬಳಸುತ್ತೆ, ಇಲ್ಲೇ ಇರುತ್ತೆ. ಏನೇನು ನಿಯಮಗಳಿದೆ, ಆ ನಿಯಮಗಳನ್ನು ಹಂತ ಹಂತವಾಗಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಯವರು ನಿಯಮಸಾರ ಇಲ್ಲಿ ಕಂಡು ಇದು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ, ನಿಜವಾಗಿ ಮಳೆ ಬರ್ತಾ ಇದೆ, ಅದನ್ನ ಶೀಘ್ರವಾಗಿ ನಾವು.